ಹಲೋ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. Bakthi bandaara ಚಾನಲ್ನ ಮೊದಲನೇ ವಿಡಿಯೋ ಇದಾಗಿರುತ್ತೆ. ಈ ಚಾನಲ್ ಸಂಪೂರ್ಣವಾಗಿ ದೇವರುಗಳ ಭಕ್ತಿ ಚಾನಲ್ ಆಗಿರುತ್ತೆ. ಅಂದರೆ ಎಲ್ಲ ಪೂಜಾ ವಿಧಾನಗಳು, ವ್ರತಗಳು, ಅನುಷ್ಠಾನಗಳು, ಹಬ್ಬ ಹರಿದಿನಗಳ ಬಗ್ಗೆ, ನಮಗೆ ನಮ್ಮ ಜೀವನದಲ್ಲಿ ಏನೇ ಕಷ್ಟಗಳು, ಏನೇ ತೊಂದರೆಗಳು ಬಂದರೆ ನಾವು ಮೊದಲು ಹೋಗುವುದು ದೇವರ ಹತ್ತಿರ, ಅಂದರೆ ದೇವರ ಮೊರೆ ಹೋಗುತ್ತೇವೆ. ಹಾಗಾಗಿ ನಮ್ಮ ಜೀವನದಲ್ಲಿ ಬರುವ ಕಷ್ಟ ಸುಖಗಳು, ನೋವು ನಲಿವುಗಳು, ಯಾವ ಕಷ್ಟ ಬಂದರೆ ಯಾವ ಪೂಜೆ ಮಾಡಬೇಕು, ಯಾವ ವ್ರತ ಮಾಡಬೇಕು, ಅನುಷ್ಠಾನಗಳು ಹೇಗೆ ಮಾಡಬೇಕು, ಪೂಜಾ ವ್ರತಗಳು ಹೇಗೆ ಮಾಡಿಕೊಳ್ಳಬೇಕು, ಯಾವ ಯಾವ ಕಾಲಕ್ಕೆ ಯಾವ ಥರ ಪೂಜಾ ಅನುಷ್ಠಾನಗಳನ್ನು ಮಾಡಿಕೊಳ್ಳಬೇಕು, ಯಾವ ದೇವರುಗಳ ಪೂಜೆಯನ್ನು ಯಾವ ಥರ ಮಾಡಿಕೊಳ್ಳಬೇಕು, ಯಾವ ಸಮಯದಲ್ಲಿ ಯಾವ ಥರ ಪೂಜೆಗಳು ಮಾಡಿಕೊಳ್ಳಬೇಕು, ಹಾಗೆ ದೇವರುಗಳ ಐತಿಹಾಸಿಕ ಮತ್ತು ಪೌರಾಣಿಕ ವಿಷಯಗಳು ಎಲ್ಲವನ್ನೂ ಈ Bakthi bandaara ಚಾನಲ್ನಲ್ಲಿ ತಿಳಿಸಲು ಪ್ರಯತ್ನ ಪಡುತ್ತೇನೆ. ಅದಕ್ಕಾಗಿ ನಿಮ್ಮೆಲ್ಲರ ಪ್ರೋತ್ಸಾಹ, ನಿಮ್ಮೆಲ್ಲರ ಸಹಕಾರ ನನಗೆ ತುಂಬ ಮುಖ್ಯವಾಗಿದೆ. ದಯವಿಟ್ಟು ಈ ಚಾನಲ್ ನೋಡುವ ಎಲ್ಲ ವೀಕ್ಷಕರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನನ್ನು ಪ್ರೋತ್ಸಾಹಿಸಿ ಎಂದು ನಿಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಮೊದಲ ವಿಡಿಯೋ ಗಣೇಶನ ಬಗ್ಗೆನೇ ಆಗಿರುತ್ತೆ. ಗಣೇಶ ಚತುರ್ದಶಿ ಇರುವುದರಿಂದ ಈ ದಿನ ಗಣೇಶನ ಜನ್ಮದ ಬಗ್ಗೆ ಹೇಳಿದ್ದೇನೆ. ಅಂದರೆ ಗಣೇಶನ ಜನ್ಮ ಹೇಗಾಯಿತು, ಗಣೇಶನಿಗೆ ಯಾಕೆ ಆನೆಯ ಶಿರವಿದೆ ಎಂಬುದನ್ನು ನನ್ನ ಮೊದಲನೆಯ ವಿಡಿಯೋದಲ್ಲಿ ತಿಳಿಸಿದ್ದೇನೆ. ಗಣೇಶ ಚತುರ್ಥಿಯನ್ನು ದೇಶದಲ್ಲಿ ತುಂಬ ಜನಪ್ರಿಯವಾಗಿ ಮತ್ತು ಅದ್ಧೂರಿಯಾಗಿ ಆಚರಿಸುವ ಹಬ್ಬಗಳಲ್ಲಿ ಒಂದಾಗಿದೆ ಅಂತಲೇ ಹೇಳ್ಬೋದು. ಗಣೇಶನು ನಮ್ಮ ಜೀವನದಲ್ಲಿ ಬರುವ ವಿಘ್ನಗಳನ್ನು ನಿವಾರಣೆ ಮಾಡಿ ಸುಖ, ಶಾಂತಿ, ನೆಮ್ಮದಿ, ಯಶಸ್ಸು, ಬುದ್ಧಿವಂತಿಕೆ ಮತ್ತು ಅದೃಷ್ಟವನ್ನು ತರುವ ದೇವರಾಗಿದ್ದಾನೆ ಅಂತಲೂ ಹೇಳ್ಬೋದು. ಅದರಿಂದನೇ ಯಾವುದೇ ಕೆಲಸ ಕಾರ್ಯಗಳು ಮಾಡಬೇಕಾದ್ರೂ ಮೊದಲು ಆದ್ಯತೆ ವಿಘ್ನೇಶ್ವರನಿಗೆ ಆಗಿರುತ್ತೆ. ಮೊದಲ ಪೂಜೆ ಗಣೇಶನಿಗೆ ಮಾಡಿ ಆದಮೇಲೆ ಬೇರೆ ದೇವತೆಗಳ ದೇವರುಗಳ ಪೂಜೆನ ಮಾಡಲಾಗುತ್ತೆ. ಅದೇ ರೀತಿ ಪ್ರತಿ ವರ್ಷ ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಚೌತಿಯ ದಿನ, ಅಂದರೆ ಚತುರ್ಥಿಯ ದಿನ ಈ ಹಬ್ಬವನ್ನು ಆಚರಿಸಿ ಮಾಡ್ತೀವಿ ಪ್ರತಿ ವರ್ಷವೂ ಕೂಡ. ಭಗವಾನ್ ಗಣೇಶನು ಭಾದ್ರಪದ ಶುಕ್ಲ ಪಕ್ಷದಲ್ಲಿ ಶಿವ ಮತ್ತು ಪಾರ್ವತಿಯ ಮಗನಾಗಿ ಜನಿಸುತ್ತಾನೆ. ಆದ್ದರಿಂದ ಗಣೇಶನ ಜನ್ಮದಿನದ ಸಂಕೇತವಾಗಿ ಗಣೇಶ ಚತುರ್ಥಿಯನ್ನು ಎಲ್ಲರೂ ಆಚರಣೆ ಮಾಡ್ತೀವಿ. ಇನ್ನು ಶಿವಪುರಾಣದಲ್ಲಿ ಗಣೇಶನ ಜನ್ಮ ರಹಸ್ಯ ನೋಡೋದಾದರೆ, ಕೈಲಾಸದಲ್ಲಿ ಪಾರ್ವತಿ ದೇವಿ ತನ್ನ ಸಖಿಯರ ಜೊತೆಯಲ್ಲಿರುವಾಗ ಅಲ್ಲಿಗೆ ಶಿವನ ಆಗಮನವಾಗುತ್ತೆ. ದ್ವಾರವನ್ನು ಕಾಯಲು ಸೇವಕರನ್ನು ಬಿಟ್ಟಿದ್ದರೂ ಕೂಡ ಈ ರೀತಿ ತನ್ನ ಪತಿಯಾಗಲಿ ಅನಪೇಕ್ಷಿತವಾಗಿ ಬಂದದ್ದು ಪಾರ್ವತೀ ದೇವಿಗೆ ಅಸಮಾಧಾನ ಉಂಟು ಮಾಡಿರುತ್ತೆ. ಆಗ ಪಾರ್ವತೀ ದೇವಿ ಒಂದು ನಿರ್ಧಾರ ಮಾಡ್ತಾರೆ. ಪಾರ್ವತೀ ದೇವಿ ಸ್ನಾನ ಮಾಡಬೇಕಾದ್ರೆ ಗಂಧ ಹಚ್ಕೊಂಡು ಸ್ನಾನ ಮಾಡ್ತಾ ಇರ್ತಾರೆ, ಮೈಗೆಲ್ಲ ಗಂಧ ಹಚ್ಕೊಂಡು ಸ್ನಾನ ಮಾಡ್ತಿರ್ತಾರೆ.
ಸ್ನಾನ ಮಾಡಲು ಹೋಗುವ ಸಂದರ್ಭದಲ್ಲಿ ತನ್ನ ಮೈಗೆ ಹಚ್ಚಿದ್ದ ಗಂಧವನ್ನೆಲ್ಲ ತೆಗೆದು ಗಣೇಶನ ಆಕೃತಿಯನ್ನು ಮಾಡಿ ಅದಕ್ಕೆ ಜೀವವನ್ನು ಕೊಡುತ್ತಾರೆ. ಮತ್ತು ಗಣೇಶನಿಗೆ ಮನೆಯನ್ನು ಕಾಯಲು ಆಜ್ಞೆ ಮಾಡಿ ಯಾರೇ ಬಂದರೂ ಬಾಗಿಲು ತೆಗೆಯಬಾರದೆಂದು ಹೇಳಿ ಪಾರ್ವತಿ ದೇವಿಯು ಸ್ನಾನಕ್ಕೆ ಹೋಗುತ್ತಾರೆ. ಆಗ ಪಾರ್ವತಿಪತಿ ಈಶ್ವರನು ಮನೆಗೆ ಬರುತ್ತಾನೆ. ಆಗ ಗಣೇಶನು ಮನೆಯೊಳಗೆ ಪ್ರವೇಶಿಸಲು ಬಿಡುವುದಿಲ್ಲ. ಎಷ್ಟೇ ಹೇಳಿದರೂ ಎಷ್ಟೇ ಕೇಳಿದರೂ ತನ್ನ ತಾಯಿಯ ಆಜ್ಞೆಯಾಗಿದೆ, ಯಾರೇ ಬಂದರೂ ಬಿಡಬಾರದೆಂದು ಹೇಳಿದ್ದಾರೆ ಅಂತ ಶಿವನನ್ನು ಒಳಗೆ ಬಿಡೋದೇ ಇಲ್ಲ. ಇದರಿಂದ ಕೆರಳಿ ಕೆಂಡವಾದ ಮಹಾಶಿವನು ಕೋಪದಿಂದ ತನ್ನ ತ್ರಿಶೂಲದಿಂದ ಗಣೇಶನ ತಲೆಯನ್ನು ಕತ್ತರಿಸುತ್ತಾನೆ. ಇದನ್ನು ನೋಡಿದ ಪಾರ್ವತೀ ದೇವಿಯು ಶೋಕಿತಳಾಗಿ ಗೌರಿಯು ಕ್ಷಣಾರ್ಧದಲ್ಲಿ ದುರ್ಗೆಯಾಗಿ ಅನೇಕ ಮಹಾಶಕ್ತಿಗಳನ್ನು ಸೃಷ್ಟಿಸುತ್ತಾಳೆ. ಆಗ ಪಾರ್ವತಿಯನ್ನು ಸಮಾಧಾನಪಡಿಸಲು ಶಿವನು ಬಾಲಕನನ್ನು ಬದುಕಿಸುವುದಾಗಿ ಹೇಳಿ ತನ್ನ ಭಟರಿಗೆ ಉತ್ತರ ದಿಕ್ಕಿಗೆ ಹೋಗಿ ಮೊದಲು ಸಿಗುವ ಪ್ರಾಣಿಯ ತಲೆಯನ್ನು ತರಲು ಆಜ್ಞಾಪಿಸುತ್ತಾನೆ. ಅದರಂತೆ ಉತ್ತರಕ್ಕೆ ತಲೆಯಾಕಿ ಮಲಗಿದ್ದ ತಲೆಯನ್ನು ಕತ್ತರಿಸಿಕೊಂಡು ಶಿವನ ಭಟರು ತರುತ್ತಾರೆ.
ಆನೆಯ
ಆಗ ಶಿವನು ಆ ಬಾಲಕನ ಮುಂಡಕ್ಕೆ ಆನೆಯ ತಲೆಯನ್ನು ಜೋಡಿಸಿ ಬಾಲಕನನ್ನು ಪುನಃ ಬದುಕಿಸಿದನು. ಆಗ ಶಿವನು ತನ್ನ ಮಗನನ್ನು ಮುದ್ದಿಸಿ ಆಗ ಪಾರ್ವತಿ ದೇವಿಯು ಕೇಳುತ್ತಾರೆ, ತನ್ನ ಮಗನಿಗೆ ವರಗಳನ್ನು ದಯಪಾಲಿಸು ಅಂತ ಕೇಳುತ್ತಾರೆ. ಆಗ ಶಿವನು ಗಣೇಶನನ್ನು ನೀನು ನನ್ನ ಕಿರಿಯ ಮಗನೆಂದು, ಸರ್ವ ಕಾರ್ಯಗಳಲ್ಲಿ ನೀನೇ ಪ್ರಥಮ ಪೂಜಿತನೆಂದು, ಸಕಲ ಕಾರ್ಯಗಳ ಅಧಿಪತಿ ಎಂದು ಹರಸಿದರು. ಈ ರೀತಿಯಾಗಿ ಗಣೇಶನ ಜನ್ಮವಾಯಿತು. ಹಾಗೆ ಜಗತ್ಪ್ರಸಿದ್ಧಿಯಾದನು ಎಂದು ಶಿವಪುರಾಣದಲ್ಲಿ ತಿಳಿಸಲಾಗಿದೆ. ಇದಾಗಿತ್ತು ಗಣೇಶನ ಜನ್ಮದ ಕತೆ. ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಯಿತು ಅಂತ ಅನ್ಕೊತೀನಿ. ಹಾಗೇನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಎಲ್ಲ ಕುಟುಂಬ ಸದಸ್ಯರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.